ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ವಶೀಕರಣ, ಹೌದು, ವಶೀಕರಣವನ್ನು ಹಲವಾರು ವಿಧಾನಗಳಲ್ಲಿ ಮಾಡಬಹುದು. ಹೌದು ವೀಕ್ಷಕರೇ, ವಶೀಕರಣ ಎಂಬುದು ಅದೇನು ಕೆಟ್ಟ ಕೆಲಸವೂ ಅಲ್ಲ ವೀಕ್ಷಕರೇ. ನೀವು ತುಂಬ ಇಷ್ಟಪಟ್ಟವರನ್ನು ನಿಮ್ಮ ಹತ್ತಿರ ಸೆಳೆಯುವುದೇ ವಶೀಕರಣ ವೀಕ್ಷಕರೇ. ಹೌದು, ವಶೀಕರಣದಲ್ಲಿ ಹಲವಾರು ಮಂತ್ರಗಳು ಇದ್ದಾವೆ ವೀಕ್ಷಕರೇ. ಅದರಲ್ಲಿ ಒಂದು ತುಂಬ ಪ್ರಭಾವಶಾಲಿ ಮತ್ತು ಶಕ್ತಿಶಾಲಿಯಾದ ಮಂತ್ರ ಇದೊಂದಾಗಿದೆ ವೀಕ್ಷಕರೇ. ಈ ಒಂದು ವಶೀಕರಣ ಮಂತ್ರವನ್ನು ನೀವು ಸಿದ್ಧನೆ ಮಾಡಿ ಈ ಪ್ರಯೋಗವನ್ನು ನೀವು ಮಾಡಿದ್ದೇ ಆಗಿದ್ದರೆ ನೀವು ತುಂಬ ಇಷ್ಟಪಟ್ಟವರನ್ನು ಸುಲಭವಾಗಿ ನಿಮ್ಮ ವಶದಲ್ಲಿ ಮಾಡಿಕೊಳ್ಳಬಹುದು ವೀಕ್ಷಕರೇ. ಇದು ಅತ್ಯಂತ ಪ್ರಾಚೀನ ಕಾಲದ ಕಾಳಿಕಾದೇವಿ ವಶೀಕರಣ ಮಂತ್ರ ವೀಕ್ಷಕರೇ. ಗಂಡ ಹೆಂಡತಿ ಆಗಿರಬಹುದು, ಅಥವಾ ಪ್ರೇಮಿಗಳು ಆಗಿರಬಹುದು, ಅಥವಾ ನೀವು ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗಿದ್ದರೆ ವೀಕ್ಷಕರೇ, ಅವರನ್ನು ಅತಿ ಸುಲಭವಾಗಿ ನಿಮ್ಮ ಹತ್ತಿರ ಬರ ಮಾಡಿಕೊಳ್ಳಬಹುದು ವೀಕ್ಷಕರೇ. ಈ ಒಂದು ಶಕ್ತಿಶಾಲಿ ಮಂತ್ರದಿಂದ ನಿಮಗೆ ಸಾಧ್ಯವಾಗುತ್ತದೆ. ಹಾಗಿದ್ದರೆ ಬನ್ನಿ ವೀಕ್ಷಕರೇ, ಆ ಶಕ್ತಿಶಾಲಿಯಾದ ಮಂತ್ರ ಯಾವುದು ಎಂಬುದನ್ನು ತಿಳಿಸಿಕೊಡುತ್ತೇವೆ. ನೋಡಿ ವೀಕ್ಷಕರೇ, ಈ ವಶೀಕರಣ ವಿಧಾನವನ್ನು ನೀವು ಶುಕ್ರವಾರ ದಿನದಂದು ಮಾತ್ರ ಮಾಡಬೇಕಾಗತ್ತೆ. ಮಾಡುವ ವಾರ ಶುಕ್ರವಾರ, ಸಮಯ ರಾತ್ರಿ 9 ಗಂಟೆ ಮತ್ತು 11 ಗಂಟೆಯ ಮಧ್ಯದಲ್ಲಿ ಇದನ್ನು ನೀವು ಮಾಡಬೇಕಾಗತ್ತೆ ವೀಕ್ಷಕರೇ. ವೀಕ್ಷಕರೇ, ಆ ದಿನದಂದು ನೀವು ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಆ ಎಲೆಯ ಮೇಲ್ಭಾಗದಲ್ಲಿ ಮೊದಲಿಗೆ ನೀವು ಆ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ ವೀಕ್ಷಕರೇ. ಅದು ಆದ ಮೇಲೆ ಅದರ ಕೆಳಗಡೆ ನಾವು ಹೇಳುವ ಈ ಒಂದು ವಶೀಕರಣ ಕಾಳಿಕಾ ದೇವಿಯ ಮಂತ್ರವನ್ನು ಬರೆದುಕೊಳ್ಳಿ ವೀಕ್ಷಕರೇ. ಆ ಮಂತ್ರ ಹೀಗಿದೆ ನೋಡಿ ವೀಕ್ಷಕರೇ. ಹೋಂ ಕಾಳಿಕಾದೇವಿ ದಾಯಿನಿ ದೇವದತ್ತಿ ಮಂ ವಶಂ ಕುರು ಕುರು ಸ್ವಾಹ. ನೋಡಿ ವೀಕ್ಷಕರೇ, ಆ ಮಂತ್ರ ನಿಮಗೆ ಸ್ಕ್ರೀನ್ನಲ್ಲಿ ತೋರಿಸಲಾಗಿದೆ. ಈ ಮಂತ್ರವನ್ನು ಆ ಎಕ್ಕದ ಗಿಡದ ಎಲೆಯ ಮೇಲೆ ಮೊದಲಿಗೆ ಆ ವ್ಯಕ್ತಿಯ ಹೆಸರು, ಅದರ ಕೆಳಗಡೆ ಈ ಮಂತ್ರವನ್ನು ಬರೆದುಕೊಳ್ಳಿ ವೀಕ್ಷಕರೇ. ಮತ್ತು ಆ ಎಲೆಯ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ ವೀಕ್ಷಕರೇ. ಆ ಎಕ್ಕದ ಗಿಡದ ಎಲೆಯನ್ನು ನಿಮ್ಮ ಎಡಗೈಯಲ್ಲಿ ಹಿಡಿದುಕೊಂಡು ಈ ಮಂತ್ರವನ್ನು 101 ಸಾರಿ ಜಪ ಮಾಡಬೇಕಾಗತ್ತೆ ವೀಕ್ಷಕರೇ. ನೋಡಿ, ಆ ಎಲೆಯನ್ನು ನಿಮ್ಮ ಎಡಗೈಯಲ್ಲಿ ಹಿಡಿದಿಟ್ಟುಕೊಂಡು ಮಂತ್ರವನ್ನು 101 ಸಾರಿ ಜಪ ಮಾಡಿಕೊಳ್ಳಿ ವೀಕ್ಷಕರೇ. ಹೀಗೆ ಆ ಮಂತ್ರವನ್ನು ಜಪ ಮಾಡಿದ ಮೇಲೆ ವೀಕ್ಷಕರೇ, ರಾತ್ರಿ ಮಲಗುವ ಸಮಯದಲ್ಲಿ, ಅದೇ ದಿನ ರಾತ್ರಿ ಮಲಗುವ ಸಮಯದಲ್ಲಿ ಆ ಎಲೆಯನ್ನು ನಿಮ್ಮ ತಲೆಯ ದಿಂಬುಗಳಿಗೆ ಇಟ್ಟು ಮಲಗಿಕೊಳ್ಳಿ ವೀಕ್ಷಕರೇ. ನಂತರ ಒಂದು ದಿನ ಆದ ಮೇಲೆ ವೀಕ್ಷಕರೇ, ಆ ಎಲೆಯನ್ನು ತೆಗೆದುಕೊಂಡು ಹೋಗಿ ಮಧ್ಯರಾತ್ರಿ 12 ಗಂಟೆಗೆ ಯಾವ ವ್ಯಕ್ತಿಗೆ ನೀವು ವಶೀಕರಣದಲ್ಲಿ ಮಾಡಬೇಕೆಂದು ಅಂದ್ಕೊಂಡಿದ್ದೀರೋ ಆ ವ್ಯಕ್ತಿಯ ಮನೆಯ ಅಂಗಳದಲ್ಲಿ ಅದನ್ನು ಅಡ್ಡಿ ಮುಚ್ಚು ಬಂದ್ಬಿಡಿ ವೀಕ್ಷಕರೇ. ಹೀಗೆ ನೀವು ಮಾಡಿದ್ದೇ ಆಗಿದ್ದರೆ ಆ ವ್ಯಕ್ತಿ ಅತಿ ಸುಲಭವಾಗಿ ನಿಮ್ಮ ವಶದಲ್ಲಿ ಆಗುತ್ತಾನೆ ವೀಕ್ಷಕರೇ. ವೀಕ್ಷಕರೇ, ಇದನ್ನು ನಿಮಗೆ ಮಾಡಲು ಆಗುವುದಿಲ್ಲ ಎಂದರೆ ಅಥವಾ ನಿಮಗೆ ಏನಾದರೂ ಇದರಲ್ಲಿ ಸಮಸ್ಯೆ ಉಂಟು ಆಗಿದ್ದರೆ ಡಿಸ್ಪ್ಲೇನಲ್ಲಿ ತೋರಿಸಿರುವ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ಅವರು ನಿಮಗೆ 24 ಗಂಟೆಗಳಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿಕೊಡುತ್ತಾರೆ ವೀಕ್ಷಕರೇ. ಧನ್ಯವಾದಗಳು.